ಸೌಕರ್ ನಮಸ್ಕಾರ ರೀ.
ಹಾಂ, ನಮಸ್ಕಾರ ರೀ ಸಾವ್ಕಾರ.
ನಿಮ್ಮ ಹೆಸರು ರೀ?
ಬಂಗಾರಪ್ಪ ರೀ.
ನಿಮ್ದು ಯಾವ ರೀ?
ಗುತ್ತಲ ತಾಂಡ ರೀ, ಗುತ್ತಲ ತಾಂಡ.
ಗುತ್ತಲ್ ತಾಂಡ.
ಹ್ಞೂ ಸರ್.
ಯಾವ ತಾಲೂಕು, ಯಾವ ಜಿಲ್ಲಾ ಆಗುತ್ತೆ ರೀ ಇದು?
ಹಾವೇರಿ ತಾಲೂಕು, ಹಾವೇರಿ ಜಿಲ್ಲೆ ರೀ.
ನೀವು ಯಾವ ಬೆಳೆ ಹಾಕಿದ್ರಿ ಸೌಕರ ಈಗ?
ಈ ಸೌತೆ ಹಾಕೇವ್ರಿ.
ಸೌತಿ ರೀ?
ರೇಷ್ಮೆ ಸೌತಿ ರೀ.
ರೇಷ್ಮೆ ಸೌತೆ ಹಾಕಿದ್ರಿ.
ಹ್ಞೂ ರೀ.
ಯಾವ ಬೆಳೆ ಮಾಡ್ತೀರಿ ನೀವು?
ಈಗ ಸದ್ಯ ನೋಡ್ರಿ, ಈಗ ಇದನ್ನ ಹಾಕಿದ್ವಿ ರೀ, ಗೊಂಜಾಳ.
ಹಾಂ.
ಗೊಂಜಾಳ ತಕೊಂಡೇವ್ರಿ.
ಹಾಂ.
ಗೊಂಜಾಳ ತಗೊಂಡ್ ರೇಷ್ಮೆ ಮಾಡೇವಿ.
ಹಾಂ ಹಾಂ.
ರೇಷ್ಮೆ ಮಾಡಿಂದಾಗ ಮತ್ತು ಈ ಸಣ್ಣ ಸೌತಿ ಮಾಡೇವ್ರಿ, ಸೀಡ್ಸ್.
ಇದು ಸಣ್ಣ ಸೌತೇನ್ರಿ ಇದು?
ಹ್ಞೂ ರೀ.
ಎಷ್ಟು ತಿಂಗಳದ ಬೆಳೆ ಸೌಕರ ಇದು?
ಇದು 3 ತಿಂಗಳದ್ರಿ, 2, 2.5 ತಿಂಗಳ ರೀ, ಅದು ಮಾಸ.
ಹಾಂ ರೀ. ಹಾಂ.
ಹಾಂ.
2, 2.5 ತಿಂಗಳು ಬರುತ್ತೆ ರೀ.
ಹ್ಞೂ ರೀ.
ಹೆಂಗೆ ಉತ್ಪನ್ನ ಹೆಂಗೆ ಸೌಕರ ಇದು? ಹೆಂಗೆ ಇಳುವರಿ ಹೆಂಗೆ ಬರುತ್ತಾ ಏನ್ರಿ ಇದು?
ಇಳುವರಿ ಚಲೋ ಬರ್ತೈತಿ ಸರ್.
ಹಾಂ.
ಹ್ಞೂ, ನಾವು ದುಡ್ದಂಗೆ ಇಳುವರಿ ಐತ್ರಿ.
ಹಾಂ.
ಹಾಂ.
ಹೆಂಗೆ ಕೆಜಿ ಗಂಟ್ಲೆ ತೊಗೊಂತಾರ ಸೌಕರ ಇದು ಹೆಂಗೆ ರೀ?
ಹಾಂ, ಕೆಜಿ ಲೆಕ್ಕ ರೀ, ಟನ್ನಿನ ಲೆಕ್ಕ.
ಟನ್ ಲೆಕ್ಕ.
ಹಾಂ.
ಹೆಂಗೆ ಸೈಜ್ ವೈಸ್ ತೊಗೊಂತಾರ ಹೆಂಗ್ರಿ ಇದನ್ನ?
ಇದು ಈ ಸೈಜ್ 32 ರೂಪಾಯಿ, 4 ರೂಪಾಯಿ ಕೆಜಿ ರೀ.
ಹಾಂ, ಹ್ಞೂ ರೀ.
ಈ ಸೈಜ್.
ಹಾಂ ರೀ.
ಇದು 18 ರೂಪಾಯಿ ರೀ.
ಹಾಂ ಹಾಂ.
ಇದಕ್ಕಿಂತ ಸೈಜ್ ಬರೋದಿಲ್ಲ ರೀ.
ಅಂದ್ರೆ ಎಷ್ಟು, ಮೂರು ಕ್ವಾಲಿಟಿ ಇರ್ತಾವ, ಎರಡು ಕ್ವಾಲಿಟಿ ಇರ್ತಾವ ರೀ?
ಇದು ಕಂಪ್ನಿ ಮ್ಯಾಗ ರೀ.
ಹಾಂ.
3, 4 ಕ್ವಾಲಿಟಿ ಬರ್ತೈತ್ರಿ.
ಹಾಂ.
ಒಂದೇದು ಎರಡನೇದು ಅಂತಾನು ಬರ್ತೈತ್ರಿ.
ಹಾಂ, ಇದಕ್ಕೆ ಎಷ್ಟು ಕ್ವಾಲಿಟಿ ಇದಾವೆ ರೀ?
ಇದಕ್ಕೆ ಎರಡು ಐತ್ರಿ, ಒಂದನೇದು ಎರಡನೇದು.
ಎರಡು ಐತ್ರಿ. ಒಂದನೇದು ಎರಡನೇದು.
ಹಾಂ.
ಒಂದನೇದು ಎಷ್ಟು ರೇಟ್ ಸೌಕರ ಇದು?
18 ರೂಪಾಯಿ ರೀ ಕೆ ಜಿಗೆ.
ಕೆ ಜಿಗೆ 18.
ಹ್ಞೂ.
ಎರಡನೇದ್ದು?
34 ರೀ.
34 ರೂಪಾಯಿ.
ಹ್ಞೂ ರೀ.
ಅಂದ್ರೆ ಸಣ್ಣದ ಗ್ರೇಡ್ ಜಾಸ್ತಿನಾ, ದೊಡ್ಡ ಗ್ರೇಡ್ ಜಾಸ್ತಿ ರೀ?
ಸಣ್ಣಕ್ಕೆ ದೊಡ್ಡ ರೇಟ್ ರೀ.
ಹ್ಞೂ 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 ಇದು ಬೀಜ ಹಾಕಿಂದ ಎಷ್ಟು ತಿಂಗಳಿಗೆ ಬರುತ್ತೆ ರೀ?
ಒಟ್ಟು 2, 2.5 ತಿಂಗಳ ರೀ.
2.5 ತಿಂಗಳು.
ಹಕ್ಲ ಒಟ್ಟ.
ಅಲ್ರಿ, ನೀವೀಗೇನ ಬೀಜ ಹಾಕಿ ಇದ್ರಲ್ಲೇ ಬೀಜ ಹಾಕಿ ನೀವೀಗ ನೆಟ್ಟಿದ್ರಲ್ಲ, ಬೀಜ ಹಾಕಿಂದ ಎಷ್ಟು ದಿವಸಕ್ಕೆ ಹರಿಯಾಗಿ ಬರುತ್ತೆ ಅಂತ ಕೇಳ್ದ ನಾನು ನಿಮ್ಮನ್ನ.
ಹಾಂ. ಒಂದು ತಿಂಗಳ ಹೆಚ್ಚು ಕಮ್ಮಿ ರೀ. ಅಂದ್ರೆ ಕಟ್ಟೋದು, ಬಳ್ಳಿ ಕಟ್ಬೇಕು ರೀ.
ಹಾಂ ಹಾಂ.
ಬಳ್ಳಿ ಕಟ್ಬೇಕು, ಬಳ್ಳಿ ಕಟ್ಟಿ ಅಂತಾನ ಹರ್ಕಂತಾನ ಹೋಗೋದ್ರಿ ಹಿಂಗ.
ಅಂದ್ರೆ ಗೂಟ ನಿಲ್ಲಿಸ್ಬೇಕು ಇದಕ್ಕೆ.
ಹ್ಞೂ ರೀ, ಗೂಟ ನಿಲ್ಲಿಸ್ಬೇಕು.
ಗೂಟ ನಿಲ್ಲಿಸ್ಬೇಕು, ಬಳ್ಳಿ ಕಟ್ಟಬೇಕು.
ಹಾಂ, 1000 1500 ಗೂಟ್ ಬೇಕ್ರಿ.
ಎಷ್ಟು ಎಕರೆ?
1 ಎಕರೆಕ್ ರೀ.
1 ಎಕರೆಗೆ.
ಹಾಂ.
ಹಾಂ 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 ಹಾಂ. ಈಗ ಇದು ಎಷ್ಟು ಎಕರೆ ಐತ್ರಿ ಸೌಕರ್ಯ ಇದು?
ಈಗ ಇಲ್ಲಿ ಒಂದು ಕಾಲ್ ಐತ್ರಿ.
1.25 ಎಕರೆ ಐತ್ರಿ.
ಹಾಂ.
ಇದು ಊಟ ನಿಮ್ದ ರೀ ಇದು ಹಂಗಂದ್ರೆ ಸೌಕರ್ಯ?
ಹಾಂ, ನಮ್ದ ರೀ.
ಹ್ಞೂ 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 ಹ್ಞೂ. ಇದೇನು ಇದೇ ಫಸ್ಟ್ ಟೈಮ್ ಮಾಡಿದ್ರ ನೀವು, ವರ್ಷ ಮಾಡ್ತೀರಿ?
ಮುಂಚೆ ಮಾಡಿದ್ವಿ ರೀ, ಬಿಟ್ವಿ ನಡುವೆ, ಮಾಡಾರ ಇಲ್ಲಿದ್ಕ ಬಿಟ್ಟಿದ್ವಿ.
ಹಾಂ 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 ಹಾಂ.
ಮತ್ತ್ ಈಗ ಒಟ್ಟ ಹಂಗ ಕೈಯಾಗ ಹುಡ್ರು ಬಂದಾವು, ಮತ್ತ್ ಚಾಲು ಮಾಡೇನ್ರಿ ಪಟ್ಟ.
ಹಾಂ ಹಾಂ. ಚಲೋ ಮಾಡಿರಿ.
ಹ್ಞೂ ರೀ.
ಹ್ಞೂ ಹ್ಞೂ. ಇದಕ್ಕೆ ಮೇಂಟೆನೆನ್ಸ್ ಎಲ್ಲ ಹೆಂಗ್ರಿ ಸೌಕರ್ಯ, ಹೆಂಗ್ ಗೊಬ್ಬರ ಹಾಕೋದು ಏನು?
ಅವು ಗೊಬ್ಬರ ಬ್ಯಾರ್ನಾಗ ಹಾಕಬೇಕ್ರಿ.
ಹಾಂ ಹಾಂ.
ಬ್ಯಾರ್ನಾಗ ಹಾಕ್ಯಂದ್ರೆ ಅದು ಡ್ರಿಪ್ನಾಗ ಬಿಟ್ಕೊಂತ ಹೋಗ್ಬಿಡೋದು.
ಇದು ಎಲ್ಲದಕ್ಕೂ ಡ್ರಿಪ್ ಮಾಡಿದಿರಿ?
ಅದು ಎಲ್ಲದಕ್ಕೂ ಡ್ರಿಪ್ ರೀ.
ಹಾಂ ಹಾಂ ಹಾಂ.
ಎಲ್ಲ ಪೂರ್ತಿ 1.25 ಎಕರೆಗೂ ಡ್ರಿಪ್ಪೇ ಇದೆ.
ಹ್ಞೂ ರೀ.
ಇದು ಗೊಬ್ಬರ ಎಲ್ಲ ಡ್ರಿಪ್ಪಲ್ಲೇ ಬಿಡ್ತೀರಿ?
ಹ್ಞೂ, ಡ್ರಿಪ್ನಾಗ ಬಿಡ್ತೇವೆ ರೀ.
ಹಾಂ, ಯಾವ ಗೊಬ್ಬರ ಬಿಡಕ್ಕೆ ಹೇಳಿದಾರ್ರಿ?
ಈಗ ಸದ್ಯ DAP ಬಿಡ್ಬೇಕ್ರಿ.
ಎಷ್ಟು ದಿವ್ಸಕ್ಕೆ ರೀ? ಹುಟ್ಟಿಂದ ಎಷ್ಟು ದಿವ್ಸಕ್ಕೆ ಬಿಡ್ತೀರಿ?
12 ದಿವ್ಸಕ್ಕೆ ರೀ, 12-13 ದಿವ್ಸಕ್ಕೆ DAP ಬಿಡ್ಬೇಕ್ರಿ.
ಹಾಂ ಹಾಂ ಹಾಂ
ಆ ನಂತರ ಮತ್ತೊಂದು 8-10 ದಿವ್ಸ ಬಿಟ್ಟು ಮತ್ತೆ ಬೇರೆ ಕಂಪ್ನಿ ಗೊಬ್ಬರ ಕೊಡ್ತಾರೆ ರೀ ಅವರು.
ಹಾಂ ಹಾಂ
ಆವಾಗ ಒಮ್ಮೆ ಬಿಡ್ಬೇಕು. ಹಂಗೆ ಬಿಟ್ಕಂತ ಬಿಟ್ಕಂತ ಹಂಗೆ 15 ದಿವ್ಸಕ್ಕೆ, 8 ದಿವ್ಸಕ್ಕೆ, 15 ದಿವ್ಸ, 20 ದಿವ್ಸಕ್ಕೆ ಬಿಟ್ಕಂತ ಹೋಗೋದ್ರಿ.
ಅವಾಗ ಒಂದು ಹಾಂ ಹೌದನ್ರಿ.
ಹ್ಞೂ ರೀ.
ಒಟ್ಟು ರೋಗ ಈಗ ಎಲ್ಲ ಹೆಂಗಂತ್ರಿ ಸೌಕರ್ಯ ಅದಕ್ಕೆ?
ಇವೆಲ್ಲ ಕಂಟ್ರೋಲ್ ಮಾಡ್ತೈತಿ ರೀ, ಎಣ್ಣೆ ಔಷಧಿ ಮ್ಯಾಗ ಕಂಟ್ರೋಲ್ ರೀ.
ಎಲ್ಲ ಎಣ್ಣೆ ಔಷಧ ಮೇಲೆ ರೀ.
ಹ್ಞೂ ರೀ.
ಏನು ಎಲ್ಲ ಹೆಂಗ ಕಂಪ್ನಿ ಮೇಂಟೆನೆನ್ಸ್ ರೀ, ಏನು ನೀವ ಇದು ಮಾಡ್ತೀರಾ?
ಇಲ್ರಿ, ಕಂಪ್ಲಿಮೆಂಟನು.
ಕಂಪ್ನಿ ಮೇಂಟೆನೆನ್ಸ್ ರೀ ಸೌಕರ್ಯ ಇವು.
ಹ್ಞೂ, ಎತ್ತು ನಮ್ಮೂರಿ.
ಒಟ್ಟ ಎಷ್ಟು ಎಕರೆ ಹೊಲ ಮಾಡ್ತೀರಾ ಸೌಕರ್ಯ ನೀವು?
ಒಂದು 7 ಎಕರೆ ಮಾಡ್ತೇನೆ ರೀ.
7 ಎಕರೆ.
ಹ್ಞೂ, 7-8 ಎಕರೆ ಆಕತ್ರಿ.
ಈಗ ಬೀಜ ಹಾಕಿದ್ರಲ್ಲ, ಬೀಜ ಹಾಕೋಬ್ರ ಏನಾದ್ರು ಗೊಬ್ಬರ ಹಾಕಿದ್ದೀರಾ?
ಹ್ಞೂ ರೀ. ಹಾಂ, ಹಾಕೇರಿ.
ಎದ್ನ ಹಾಕಿದಿರಿ?
DAP, ಪೊಟಾಸ, ಮತ್ತು ಅದು ಹಿಂಡಿ ಇದ್ರಿ, ಬೇವಿನ ಹಿಂಡಿ.
ಹಾಂ, ಬೇವಿನ ಹಿಂಡಿನಾ? ಬೇವಿನ ಹಿಂಡಿ ಎಲ್ಲ ಕಂಪ್ನಿಯರ ಕೊಡ್ತಾರ್ರಿ, ನೀವ ಖರ್ಚು ಮಾಡಿ ಹಾಕೋದ್ರಿ?
ಹ್ಞೂ ರೀ. ಈ ಎಲ್ಲ ಕಂಪ್ನಿಯಾರ ಕೊಡ್ತಾರೆ ರೀ.
ಯಾವ ಕಂಪ್ನಿ ರೀ ಸೌಕರ್ಯ ಇದು? ಕಂಪ್ನಿ ಅಂದ್ರೆ ಇದು ಮಿಡ್ಸೌತಿ ಕಂಪ್ನಿ ಹೆಸರು ಪ್ರೆಸ್.
ಈ ಪ್ರೆಸ್ ಪ್ರೆಸ್. ಹ್ಞೂ ರೀ.
ಹೌದ್ರಾ?
ಹ್ಞೂ ರೀ.
ಹೆಂಗಿದ್ ಯಾರು ಹಾಕಿ ಬೆಳೆದಿದ್ದಾರ ನೋಡಿದಿರ ಸೌಕರ್ಯ ಹೆಂಗ್ ನೀವು?
ಈ ಒಂದು ಸನೇಕ ಒಂದು 8-9 ವರ್ಷ ಆತ್ರಿ ನಮ್ಮಲ್ಲಿ ಜನ ಮಾಡಾಕತ್ತಿರೋದು.
ಹಾ, ಹೌದ್ರಾ?
ಹೌದ್ರಿ.
ಅಡ್ಡಿಲ್ ಬಿಡ್ರಿ, ಚೆನ್ನಾಗಿದೆ ಸಸಿ.
ಹ್ಞೂ.
ಏನೋ ಈ ತರ ರೋಗ ಬಂದಿದೆಯಲ್ಲ,
ಹಾಂ, ಅದಕ್ಕೆ ಮೇಂಟೈನ್ ಮಾಡಕ್ಕೆ ಬರ್ತೈತೆ ಸರ್.
ಮೇಂಟೈನ್ ಮಾಡಕ್ ಬರುತ್ರಿ.
ಹ್ಞೂ ರೀ.
ಏನ್ ರೋಗ ರೀ ಇದು?
ಇದು ಒಂದು ನಮೂನಿ ಬೀಳ್ಚೆ ರೋಗ ರೀ, ಬೀಳ್ಚೆ ಬರ್ತೈತಿ, ಎಲಿ ಎಲಿ ಬೀಳ್ಚೆ ಬರ್ತೈತಿ ರೀ.
ಬೀಳ್ತೇ ರೋಗ. ಹಾ ಹಾ.
ಅದಕ್ಕೆ ಒಂದು ಔಷಧಿ ಐತ್ರಿ, ಔಷಧಿ ಹೊಡೆದು ಕ್ಲಿಯರ್ ಆಗಿ ಹೋಗತ್ರಿ ಅದು.
ಏನ್ ಹೇಳಿ ಕಂಪ್ನಿಯರ ತೋರಿಸಿದಿರ ಅವ್ರು? ಇನ್ನೂ ಇಲ್ರಿ?
ನೋಡ್ತಾರ್ರಿ, ಬಂದು ದಿವ್ಸಾನು ಬರ್ತಾರ್ರಿ, ಡೈಲಿ ಬರ್ತಾರ.
ದಿವ್ಸಾನು ಬರ್ತಾರ. ಅಂದ್ರೆ ಗೊಬ್ಬರ ಖರ್ಚು ಎಲ್ಲ ಕಂಪ್ನಿಯರ ಕೊಡ್ತಾರ್ರಿ?
ಹ್ಞೂ ರೀ, ಕಂಪ್ನಿಯಾರ ಕೊಡ್ತಾರೆ ರೀ.
ಕಂಪ್ನಿಯರ ಕೊಡ್ತಾರ. ಮತ್ತೆ ಇದು ಹಾಳಿಗಿಳಿ ಎಲ್ಲ ಹಾಕಿದಿರಲ್ಲ, ಇದು ಹೆಂಗ್ರಿ?
ಎಲ್ಲ ಅವ್ರದ್ದು ರೀ.
ಎಲ್ಲ ಅವ್ರದ ರೀ?
ಹಾಂ, ಆಳ್ ನಮ್ಮು, ಅಕ್ಕ ಮುಂದೆ ಆಳ್ ನಮ್ಮು ರೀ.
ಆಳ್ ನಿಮ್ಮ? ಹಾ ಹಾ ರೀ.
ಹಾಳಿ ಗೀಳಿ ಇವು ಪೈಪು ಗೀಪು ಎಲ್ಲ ಅವರು ರೀ.
ಹಾ ಹಾ
ನಾಳೆ ನಮ್ಮ ಬೆಳೆ ಬಂದಾಗ ಮುರ್ಕೊಂತ ಹೋಗ್ತಾರ್ರಿ ಅವರು.
ಹಾ. ಅಂದ್ರೆ ಆಳುಗಳೆಲ್ಲ ನಿಮ್ಮವ್ರಿ?
ಹ್ಞೂ ರೀ.
ಆಳಿನ ಖರ್ಚೆಲ್ಲ ರೀ?
ಎಲ್ಲ ನಮ್ದು ರೀ.
ಹಾ
ನಮಗೆ ಏನಾರ ಕೊರಿ ಬಿತ್ತಂದ್ರೆ ಹಾಕ್ರಿ ಸರ, ಒಂದು 10,000 15,000 ಹಾಕ್ರಿ, ಆಳ್ ಭಾಳ ಅದಾವು ಮತ್ತು ನಮ್ಮ ಕಡೆ ಯಾವ ಇಲ್ಲ ಅಂದ್ರೆ ಹಾಕ್ತಾರ್ರಿ.
ಹಾ ಹಾ.
ನಾಳೆ ಅವ್ರು ಬೆಳೆ ಬಂದಾಗ ಮುರ್ಕೊಂತಾರ, ಮುರ್ಕೊಂತಾರ್ರಿ.
ಮಳೆ ಬಂದ ಮುರ್ಕೊಂತಾರ. ಎಷ್ಟು ಖರ್ಚು ಬರುತ್ತೆ ಸೌಕರ್ಯ ಇದು ಒಂದ್ ಎಕರೆಗೆ?
ಇದು ಎಕರೆಗೆ ನೋಡ್ರಿ 1 ಲಕ್ಷದ ಮ್ಯಾಗ ಬರ್ತೈತ್ರಿ ಖರ್ಚ.
ಖರ್ಚ ರೀ? ಎಲ್ಲ ಅವರ ಕಂಪ್ನಿಯರ ಕೊಡ್ತಾರ?
ಎಲ್ಲ ಅವರ ಕೊಡ್ತಾರ್ರಿ.
ಹಾ ಹಾ. ಮತ್ತೆ ಆಮೇಲೆ ಇಳುವರಿ ಎಷ್ಟು ಬರುತ್ತಂತ್ರಿ ಇದು?
ಇಳುವರಿ ನೋಡ್ರಿ, ನಾವು ದುಡ್ದಂಗೆ ಇಳುವರಿ ಇದಕ್ಕೆ.
ಹಾ, ಅಂದ್ರೆ ಎಷ್ಟು ಲಕ್ಷದ ಮಟ್ಟ ಬರುತ್ತಂತ
ನಾವು ಎಷ್ಟು ಇದು ನೋಡ್ರಿ, ನಮ್ಮಲ್ಲಿ 3-3 ಎಕರೆಕ 6ರಿಂದ 7 ಲಕ್ಷ ಮಟನ ತೆಗ್ದಾರ್ರಿ.
ಹಾ, 3-3 ಎಕರೆ ಹಾಕ್ಯಾರ ಇದನ್ನ?
3-3 ಎಕರೆ ಹಾಕ್ಯಾರ್ರಿ ನಮ್ಮ.
ನಿಮ್ಮೂರ್ ಲಕ್ಷ ಹಾಕ್ತಾರ್ರಿ?
ಹೌದ್ರಿ.
ನಿಮ್ಮೂರ ಜಾಸ್ತಿ ಇದನ್ನ ಹಾಕಿದಾರನ್ರಿ ಈಗ?
ಈಗ ಸದ್ಯ ನಮ್ಮ ಹಾವೇರಿ ತಾಲೂಕಿನೊಳಗ ಅಂದ್ರ ಈ ತಾಂಡೆ ಫೇಮಸ್ ರೀ.
ತಾಂಡ ಫೇಮಸ್ ರೀ.
ಹಾ, ಸೌತಿ ಒಳಗ.
ಹಾ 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 ಹಾ
ಹಾ.
ಇದು ಹುಟ್ಟಿದ ಮೇಲ್ರಿ ಗೊಬ್ಬರ ಹಾಕಿದ್ರಿ, ಈ ರೋಗ ಈಗ ಬಂದ್ರೆ ಎಷ್ಟು ದಿವ್ಸಕ್ಕೊಮ್ಮೆ ಹೊಡೆದ್ರಿ ಇದಕ್ಕೆ ಎಣ್ಣಿನ?
ಹ್ಞೂ ರೀ. ಹಾಕಿದ್ವಿ. ಇದಕ್ಕೆ ಟೈಮಿಂಗ್ ಇಲ್ರಿ.
ಹಾ.
ನಾವ್ ಯಾವ ಹೊತ್ತ ಅವತ್ತು ಏನ್ ಅನುಮಾನ ಬಂತು ಟ್ಯಾಕಿ ಹೊತ್ತೇ ಬಿಡೋದು.
ಅಂದ್ರ ರೋಗ ಬಂದವ ಎಣ್ಣೆ ಹೊಡೆದ್ರಿ?
ಹೌದ್ ಹೌದ್ರಿ.
ಅಂದ್ರ ಎಣ್ಣೆ ಎಲ್ಲ ಖರ್ಚೆಲ್ಲ ಅವ್ರ ಕೊಡ್ತಾರ, ತಂದ್ ಕೊಡ್ತಾರ?
ಎಲ್ಲ ಅವ್ರ ಕೊಡ್ತಾರೆ. ಮತ್ ನಾವು ನಮ್ ಕಡೆ ಇದ್ವು ಅಂದ್ರ ಖಾತ್ರಿ ಎಣ್ಣೆ ಎಲ್ಲೇ ರಾಣೆಬೆನ್ನೂರ್ ಆಗ್ಲಿ ಹೊಸರಿತ್ತಿ ಆಗ್ಲಿ ಎಲ್ಲಿ ಹೋಗಿ ನಾವು ಚಲೋ ಎಣ್ಣೆ ಹಾಕ್ರಿ, ನಿಮ್ ಎಣ್ಣೆ ಸರಿ ಬರುವಲ್ದು, ನಾವು ಬೇರೆ ಕಡೆ ಔಷಧಿ ತಂದು ಹೊಡಿತೇವ್ರಿ ಅಂತ ಹೇಳಿದ್ರು.
ಹ್ಮ್ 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 ಹಾ
ಹೊಡ್ರಿ ನೋಡೋಣ ಯಾವ ಔಷಧಿ ಏನ್ ಅನ್ನೋದು ಹೇಳ್ತಾರ್ರಿ.
ಹಾ
ಆ ನಂತರ ಅವ್ರಿಗೆ ನಮ್ಗೆ ಎಷ್ಟ್ ಖರ್ಚು ಬಂದು ಎಲ್ಲಿ ತಂದ್ವಿ ಏನ್ ಮಾಡಿದ್ವಿ ಅನ್ನೋದು ಅವರೆಲ್ಲ ಕೊಡ್ತಾರ್ರಿ ನಮ್ಗ.
ಹಾ ಮಳಿ ಗಿಳಿ ಎಲ್ಲ ಜಾಸ್ತಿ ಆಗಿದೆ ಬಿಡ್ರಿ ನಿಮ್ ಕಡೆ.
ಮಳೆ ಭಾರಿ ಆಗೈತ್ರಿ. ಸನ್ಯಾಗ ಒಂದ್ ತಿಂಗಳ ಆತ್ರಿ ಹತ್ಕೊಂಡಿದ್ ಮಳಿ ಬಿಡವಲ್ದು.
ಮಳಿ ಹತ್ಕೊಂಡಿದ್ ಮಳಿ ಬಿಡುವಲ್ರಿ.
ಹೌದ್ರಿ.
ಮತ್ತೆಲ್ಲ ಸಸಿ ಗಿಸಿ ಎಲ್ಲ ಸಾಯಂಗಿಲ್ರಿ ಇದು?
ಏನಾಗೋದಿಲ್ರಿ.
ಹಾ.
ಏನಾಗಿಲ್ರಿ. ಈಗ ದೇವ್ರೆಲ್ಲ ಚಲೋ ಐತಿ, ಮುಂದ್ ಏನೈತೋ ಗೊತ್ತಲ್ಲ.
ಅಲ್ಲ, ಈಗ್ಲಾದ್ರೂ ಮಳಿ ಬರ್ತಾ ಐತ್ರಿ.
ಹೌದ್ರಿ ಹೌದ್ರಿ.
ಹಾ, ಮಳಿ ಐತಿ ಈಗ್ಲಾದ್ರೂನು.
ಹೌದ್ ಹೌದು.
ಈ ಹಳೆ ಯಾಕ ಕಾರಣ ಏನ್ರಿ ಸಕೋರ?
ಇಲ್ ನೋಡ್ರಿ ಸರ, ಹುಲ್ಲು ಹುಡ್ತೈತಿ ಇದು ಪೂರಾ.
ಹಾ ಹಾ ಹಾ
ಪೂರಾ ಈ ಹೊಲಾನ ಹುಲ್ಲು ಹುಡ್ತೈತ್ರಿ.
ಪೂರಾ ಹೊಲಾನ ಹುಲ್ ಹೊಡ್ತೈತಿ.
ಹುಲ್ಲು ಹುಡ್ತೈತ್ರಿ.
ಹಾ
ಹುಲ್ಲು ಹುಡ್ದಾಗ ನಾವೇನ್ ಮಾಡ್ತೇವಿ ನೋಡಿ, ಬೀದಿ ಐತಲ್ರಿ ಅದ, ಅದಕ್ಕ ಎತ್ತಿಲ್ಲ ಹರ್ಕಂತೇವ್ರಿ.
ಹಾ ಹಾ ಹ್ಞೂನ್ರಿ.
ಎತ್ತಿಲ್ಲ ಹರ್ಕಂದ್ರ ಇವು ಗುಣಿ ಏನ್ ಅದಾವಲ್ರಿ, ಈ ಗುಣ್ಯಾಗ ಹುಲ್ಲು ಹುಡ್ತೈತ್ರಿ.
ಹಾ ಹಾ
ಈ ಗುಣೆ ನಷ್ಟ ತಕ್ಕೋಬೇಕ್ರಿ ನಾವು.
ತಕೋಬೇಕು.
ಇದು ಓಟ್ ಹುಟ್ಟಂಗಿಲ್ರಿ ಈ ಚಾಟಿಗ.
ಓಹೋ, ಅಂದ್ರೆ ನೀವು ಹುಲ್ ಹುಟ್ಟಬಾರ್ದು ಅನ್ನೋ ಸಂಬಂಧ ತಾಡಪತ್ರಿ ಹಾಳೆ ಹಾಕಿದ್ರಿ.
ಹೌದ್ರಿ. ಹೌದ್ರಿ ಹೌದ್ರಿ.
ಅಡ್ಡಿಲ್ ಬಿಡ್ರಿ, ಹಂಗಂದ್ರ ರೈತರಿಗೆ ಇನ್ನೂ ಆಳಿನ ಖರ್ಚು ಕಮ್ಮಿ ಆಗತ್ತ.
ಹಾ ಹಾ ಹಾ. ಆಳಿಂದ ಏನ್ ನೋಡ್ರಿ ನಮ್ಗ್ ಬರೋದ್ ಖರ್ಚು ಅಂದ್ರ ಯಾವಾಗ ಕಟ್ಟಾಗ್ ಬಂತು ಹರಿಯಾಕ ಕಟ್ಟಾಗ್ ಬಂತಂದ್ರ ಅಲ್ಲಿ ಚಾಲು ನೋಡ್ರಿ ಆಳ.
ಹ್ಮ್ ಹಾ ಹಾ ಎಷ್ಟ್ ಎತ್ತರಾಗಿಂದ ಕಟ್ಟಕ್ ಸ್ಟಾರ್ಟ್ ಮಾಡ್ತೀರಿ ಇದನ್ನ?
ಇದಕ್ಕೇನಿಲ್ರಿ, ಬಳ್ಳಿ ಈ ಸೌತಿ ಬಳ್ಳಿ ಬರಂಗ್ ಬರ್ತೈತ್ರಿ.
ಹಾ ಹಾ
ಬಂದಾಗ ಅದನ್ನೇನ್ ಮಾಡ್ತಾವ್ರಿ, ಹುರಿ ಕೊಡ್ತಾರ್ರಿ ಅವ್ರು, ಹುರಿ ಕೊಡ್ತಾರ ನಮ್ಗ, ತಂತಿ ಕೊಡ್ತಾರ, ಗೂಟ ಕೊಡ್ತಾರ, ಎಲ್ಲಾ ಕೊಡ್ತಾರ್ರಿ.
ಹಾ ಕಂಪ್ನಿರೇ ಎಲ್ಲ ಕೊಡ್ತಾರೆ ಹೆಂಗಂದ್ರ? ಹ್ಮ್ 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 ಹಾ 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 ಕಟ್ಕೊಂತ ಹೋಗ್ಬಿಡೋದು.
ಅದನ್ನ ನಾವೇನ್ ಮಾಡ್ತೇವಿ, ಯಾವಾಗ ಬಳ್ಳಿ ಬಂದ್ ಕೂಡಲೇ ಕಟ್ಕೊಂತ ಹೋಗ್ಬಿಡೋದ್ರಿ. ಹಾ.
ಎಷ್ಟ್ ಫೂಟಿಂಗ್ ಊಟ ನಿಲ್ಲಿಸ್ತೀರಿ ಸಕೋರ ಅದಕ್ಕ?
ಇದಕ್ ನೋಡ್ರಿ 5 ಫೂಟಿನಿಂದ 6 ಫೂಟು 7 ಫೂಟ್ ಮಟ್ಟ ನಿಲ್ಲಿಸ್ತೇವ್ರಿ.
7 ಫೂಟ್ ಮಟ್ಟ ನಿಲ್ಲಿಸ್ತೀರಿ. ಇದು ಎಷ್ಟ ಬೀಜ ಹಾಕಿ ಎಷ್ಟ್ ದಿವಸ ಆದ್ರಿ ಇದನ್ನ?
ಈ ಬೀಜ ಹಾಕಿ ನಾಳೆ ಮಂಗಳವಾರಕ್ಕೆ 2 ದಿವ್ಸ ಆತ್ರಿ.
8 ದಿವಸದಾಗ ಅಲ್ಲಿ ಎಷ್ಟು ದೊಡ್ಡದಾಗೈತ್ರಿ ಇದು? ಅಂದ್ರ ಇವತ್ ಸೋಮವಾರ, ಇವತ್ತು 7 ದಿವಸ ಆದ್ರಿ ನೀವು ಹಾಕಿ ಹಂಗಂದ್ರ.
7 ದಿವ್ಸ ಆತ್ರಿ.
7 ದಿವ್ಸಕ್ಕೆ ಅಲ್ಲಿ ಇಷ್ಟು ದೊಡ್ಡದಾಗಿದೆ ರೀ.
ಹೌದ್ರಿ.
ಹ್ಮ್ ಹ್ಮ್ ಚೆನ್ನಾಗೈತಲ್ರಿ ಹಂಗಂದ್ರ ಸೌತಿ. ಯಾವ್ದು ರೋಗ ಇಲ್ಲ ಏನಿಲ್ಲ?
ಏನಿಲ್ರಿಪ್ಪ.
ಇನ್ನು ಯಾವ್ದು ಎಣ್ಣೆ ಸ್ಪ್ರೇ ಮಾಡಿಲ್ಲ ನೀವು ಹಂಗಂದ್ರ?
ಇನ್ನು ಏನಿಲ್ರಿ, ಇನ್ನು ಏನ್ ಎಣ್ಣೆ ಪಿಣ್ಣೆ ಏನಿಲ್ಲ.
ಹಾ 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 ಹ್ಮ್
ಇನ್ನೊಂದ್ 10-12 ದಿವ್ಸಕ್ಕೆ ಗೊಬ್ಬರ ಬಿಡ್ಬೇಕ್ರಿ ಇದಕ್ಕ.
ಗೊಬ್ಬರ ಬಿಡ್ಬೇಕು.
ಹೌದ್ರಿ.
ಏನದು ಡ್ರಿಪ್ ಇರಿಗೇಷನ್ ಏನಾರ ಮಾಡಿದಿರೇನ್ರಿ ನೀವು?
ಮಾಡೇವ್ರಿ.
ಹಾ ಹಾ
ಮಾಡೇವ್ರಿ, ಇನ್ನೂ ಸೆಟ್ ಮಾಡಿಲ್ಲ, ಅದನ್ನ ಮಾಡ್ಬೇಕು ಇನ್ನು.
ಅದ್ ಯಾವ ಕಡೆ ಐತ್ರಿ ಡ್ರಿಪ್ ಇರಿಗೇಷನ್ ಮಾಡಿದ್ ನೀವು?
ಇಲ್ಲೇ ಮುಂದೆ ನನ್ನ ಟೀ ಹತ್ರನ ಐತ್ರಿ.
ಇನ್ನು ಇಲ್ಲಿ ಏನೋ ಅದನ್ನ ಸೆಟ್ ಮಾಡಿರ, ಸೆಟ್ ಮಾಡಿಲ್ರಿ?
ಈಗ ಮಾಡಿಲ್ರಿ, ಮಾಡ್ತಾವಿ. ಮಳಿ ಒಂದ್ ಹತ್ಕೊಂಡ್ ಐತಲ್ಲ, ಅದಕ್ಕ ಮಾಡ್ಬೇಕ್ರಿ ಈಗ.
ಹಾ. ಅಂದ್ರ ಅದ್ರಾಗ ಗೊಬ್ಬರ ಬಿಡೋದನ್ರಿ?
ಹಾ ಹೌದ್ರಿ, ಬ್ಯಾರ್ನಾಗ.
ಬ್ಯಾರಲ್ನ್ಯಾಗ ಕಲಸಿ.
ಒಂದ್ ಬ್ಯಾರ್ನಾಗ ಹಾಕ್ಬಿಡ್ತೇವ್ರಿ ಗೊಬ್ಬರನ.
ಹಾ ರೀ.
ಅದಾಗ ಒಂದ್ ಸಣ್ಣ ಪೈಪ್ ಇಟ್ಟು ಬಿಡ್ತೇವ್ರಿ.
ಹಾ ಹಾ.
ಒಂದ್ ಮಾರ ಒಂದೂರಿ ಮಾರ ಪೈಪ್ ಇಟ್ಟು ನೀರ್ ಚಾಲು ಮಾಡಿಬಿಟ್ಟು ಅಂದ್ರ ನೀವು ಇದ್ರ ಕುಟ್ಟ ಪೈಪಿನ ಕೊಟ್ಟು ಹೋಗ್ಬಿಡ್ತೈತ್ರಿ ಅದು.
ಹಾ ರೀ. ಹೋಗ್ಬಿಡುತ್ರಿ.
ಹೌದ್ರಿ.
ಅಂದ್ರ ಇದು ಮಿಡಸೌತಿ ಹಾಕೋದ್ರಿಂದ ರೈತರ ಲಾಭ ಐತಿ ಅಂತ ಹೇಳಕ್ ಇಷ್ಟಪಡ್ತೀರಿ ನೀವು?
ಹೌದ್ರಿ, ದೊಡ್ಡ ಲಾಭ ಐತ್ರಿ ಇದಕ್ಕ. ಮನ್ಯಾಗ ಇರ್ಲೇಬೇಕ್ರಿ, ಇರ್ಬೇಕ್ರಿ.
ನೀರ್ ಒಬ್ರು ಇಬ್ರು ಇರ್ಲೇಬೇಕು. ಹಾ.
ಇದ್ರನ ಆಗದ್ ಇದು ಬಾಳೆ, ಇಲ್ಲ ಆಗೋದಿಲ್ರಿ.
ಅದಕ್ಕೆ ರೀ ಮನೀರ್ ಒಬ್ರು ಇಬ್ರು ಇದ್ರ ನಿಂದ ಮೇಂಟೆನೆನ್ಸ್ ಮಾಡಿಸ್ಬೋದು, ನಾವು ಅವ್ರ ಸುಖ ದುಡ್ಕಂತನ ಇದು ಮಾಡ್ಬೋದು.
ಹಾ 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 ನೋಡ್ರಿ, ನಾವು ಈಟು ಈಟು ಆಟ ಯಾರನ್ನೂ ಬಿಡಂಗಿಲ್ರಿ.
ಹಾ
ಬರೋಬ್ಬರ ಹೇಳ್ಕೊಂಬರೋದು ಯಾವ ಹರಿಯಾಕ ಚಾಲು ಆತ ಅಲ್ಲಿಂದ ಚಾಲು ನೋಡ್ರಿ.
ಹಾ. ಚಲೋ ರೀ.
ಹಾ.
ಅಂದ್ರ ಅವತ್ ಹರಿದಿದ್ ಅವತ್ತ ಬಂದ್ ತೊಗೊಂಡ್ ಹೋಗ್ತಾರ ಹೆಂಗ್ರಿ ಅವ್ರು?
ಆಗ ರೀ, ಆಗ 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 ಹೋಯ್ತಾರ್ರಿ.
ಆಗ
ನಮ್ಮ ಗಾಡಿ ಮಾಡ್ತಾರ್ರಿ.
ಹಾ ರೀ.
ಬಾಡಿಗೆ ಕೊಡ್ತೇವ್ರಿಪ್ಪ, ಇಷ್ಟಿಷ್ಟು ಪ್ಲಾಟ್ ಅದಾವ್ ನೋಡ್ರಿಪ್ಪ, ಇಷ್ಟಿಷ್ಟು ಪ್ಲಾಟಿನ ಹೇಳ್ಕೊಂಬರ್ರಿ ಅಂತ ಹೇಳಿದ್ರೆ ಅವ್ರು ನಾವು ನಮ್ಮ ಗಾಡಿ ಅದಾವ್ರಿ, ಗಾಡಿ ಮೇಲೆ ನಾವು ಹೇರ್ಕೊಂಡ್ ಹೋಗ್ತೇವಿ.
ಹಾ. ಹಾ. ಹಾ.
ಟನ್ನಿನ ಲೆಕ್ಕ ಹಾಕಿ ಕೊಡ್ತಾರ್ರಿ ಅವ್ರು ನಮಗ್ ಬಾಡಿಗೆ.
ಬಾಡಿಗೆ ನಿಮ್ಗೆ ಕೊಡ್ತಾರ ಅವ್ರು?
ಹ್ಞೂ, ಟನ್ನಿನ ಲೆಕ್ಕ ಹಾಕಿ ಕೊಡ್ತಾರ್ರಿ.
ನೀವ್ ಎಲ್ಲಿ ಹೋಗಿ ಕೊಡ್ಬೇಕ್ರಿ ಸೌತಿನ?
ಇಲ್ಲೇ ಗುತ್ಲ ರೀ.
ಗುತ್ಲಕ್ರಿ.
ಹ್ಞೂ ರೀ.
ಅಂದ್ರ ನಿಮ್ಮಲ್ಲಿ ಭಾಳ ಜನ ಹಾಕಿದಾರ್ರಿ?
ಹಾಕ್ಯಾರ್ರಿ.
ಹಾ.
ಒಂದ್ ಸುಮಾರು ಒಂದು 70ರಿಂದ 80 ಜನ ಹಾಕ್ತಾರ್ರಿ.
70-80 ಜನ ಹಾಕ್ಯಾರ್ರಿ.
ಹಾಕ್ತಾರ್ರಿ.
ಹಂಗಂದ್ರ ಒಂದ್ 300-400 ಎಕರೆ ಆಗಿದೆ ನಿಮ್ಮೂರಾಗ?
ಹಾಕೈತ್ರಿ, ಹಾಕೈತ್ರಿ, ಹೆಚ್ಚಿಗೆನ ಹಾಕೈತ್ರಿ, ಕಡಿಮೆ ಏನ್ ಆಗೋದಿಲ್ಲ.
ಇನ್ನು
ಯಾಕ ಮಳಿ ಹತ್ಕೊಂಡೈತಲ್ಲ, ಇನ್ನೂ ಸಾಗೋಳಿ ಮಾಡಿಲ್ರಿ.
ಹಾ
ನಾವು ಒಟ್ಟು ದುಡುಕ್ ಮಾಡಿ ಮಾಡ್ಕೊಂಡೇವ್ರಿ ನಾವು.
ಹಾ.
ಇನ್ನೂ ಭಾಳ ಜನ ಅದಾರ.
ಇನ್ನು ಭಾಳ ಜನ ಹಾಕಿರೋದಾರ.
ಹಾ, ಹಾಕಾರ ಅದಾರ.
ಅಂದ್ರೆ ಈಗ ನೀವ ಫಸ್ಟ್ ಹಾಕಿರೋದು ಈಗ?
ಈಗ ಸದ್ಯ ಈ ಕಂಪ್ನಿ ಅಂದ್ರ ಇಬ್ರು ಹಾಕ್ಯಾವ್ರಿ ನಾವು ಸದ್ಯ ಈ ಕಂಪ್ನಿಯವ್ರದ್ದು.
ಹಾ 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 ಹೌದನ್ರಿ. ಈಗ ಇದಕ್ ಮೊದ್ಲು ಯಾವ ಬೆಳೆ ಹಾಕಿದ್ರಿ ಸೌಕರ್ಯ ಇದಕ್ಕ?
ಹತ್ತಿ ಹಾಕಿದ್ವಿ ರೀ.
ಹಾ
ಹತ್ತಿ ಹಾಕಿದ್ವಿ, ಹತ್ತಿ ತಕ್ಕಂದು ಇದನ್ ಮಾಡೇನ್ರಿ.
ಹಾ. ಹಾಕಿದ್ರಿ.
ಹ್ಞೂ ರೀ.
ಈಗ ಬ್ಯಾಸಿಗೆ
ಬ್ಯಾಸ್ಗಿ ಗೊಂಜಾಳ ಹಾಕ್ಯಂದ್ ರೇಷ್ಮೆ ಮಾಡೇನ್ರಿ.
ಈಗ ರೇಷ್ಮೆ ಮಾಡಿದ್ರಿ?
ಹ್ಞೂ ರೀ.
ಅದ್ ಹೌದ್ರಿ ನಿಮ್ ರೇಷ್ಮೆ?
ಹ್ಞೂ ಹೌದ್ರಿ.
ಅಡ್ಡಿಲ್ ಬಿಡ್ರಿ, ಚೆನ್ನಾಗೈತಿ ರೇಷ್ಮೆ.
ಹ್ಞೂ.
ಎಲ್ಲ ಹಕ್ಕಿ ಮನಿ ಎಲ್ಲ ಇಲ್ಲೇ ಮಾಡಿದಿರಿ ನೀವು?
ಹಾಂ.
ಎಲ್ಲ ಇಲ್ಲೇ ಕಟ್ಟೋದ್ರಿ ನೀವು?
ಹಾಂ, ಇಲ್ಲೇ ಕಟ್ಟದ್ರಿ.
ಹೋರಿ ನೀ ಎತ್ತ ನಿಮ್ಮೋರಿ ಅವು?
ಹ್ಞೂ ರೀ. ಇದು ಹಸೆ ಮೂಳ ರೀ.
ಹೌದ್ರಾ? ಹಾ.
ಆಗ ಹರಿತವೆ, ಆಗ ಕಾಟ ಆಕೈತ್ರಿ.
ಎಷ್ಟ್ ದಿನಕ್ಕೂ ಮರ್ಯಾದ್ರಿ ಇದು?
ಡೈಲಿ ಹರಿಯದ್ರಿ.
ದಿನ ಹರಿಯೋದು?
ಬೆಳಿಗ್ಗೆ ಏನ್ ಸತ್ತಾರಂದ್ರು ಮನ್ಯಾಗ ಇರಂಗಿಲ್ರಿ.
ಹಾ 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 ಹಾ
ಹೌದ್ರಿ. ಯಾರು ಜಡ್ಡು ಜಪಾಟಿ ಬಂದ್ರು ಆಗ ಅವ್ರನ್ನ ಕರ್ಕೊಂಡ್ ಹೋಗಿ ದವಾಖಾನೆ ತೋರಿಸಿ ತಂದು ಹೊಲಕ್ ದುಡಿಸ್ಬೇಕ್ರಿ.
ಹ್ಮ್.
ರೈಟ
ಮತ್ತ ರೈತಲ್ರಿ, ರೈತರ ದುಡ್ದ್ರನ ಅನ್ನ, ದೇಶಕ್ಕೆ ಅನ್ನ ಹಾಕೋನ ರೈತರಿಪ್ಪ.
ಹಾ.
ನಾವು ರೈತರು, ನಾವು ನೀವೆಲ್ಲ ರೈತರು ಕರೆಕ್ಟ್ ದುಡಿದ್ರ ಹೊಲ್ದಾಗ ಎಲ್ಲ ದೇಶಕ್ಕೆ ಮತ್ತೆ ಅನ್ನ ಬೇಕಲ್ರಿ.
ಹಾ. ಆದ್ರೆ
ಅದನ್ನ ದುಡಿದ್ರ ನಮಗೂ ರೊಕ್ಕ ಬೇಕು.
ಇನ್ನೊಂದ್ರಿ, ಈ ಸೌತಿ ಬಗ್ಗೆ ಮಾತ್ರ ಉಳ್ಕಿ ಪೀಕಿಗೆ ಏನೈತಲ್ರಿ, ಒಂದ್ ದಿವ್ಸ ಹೆಚ್ಚು ಕಮ್ಮಿ ಏನೋ ಮಾಡಿದ್ರು ನಡಿತೈತಿ.
ಹ್ಮ್. ಹಾ. ಹಾ.
ಒಂದ್ ಔಷಧಿ ಹೊಡೆಯೋದಾಗ್ಲಿ, ಒಂದ್ ಬದುಕ್ ಮಾಡೋದಾಗ್ಲಿ, ಒಂದ್ ದಿವ್ಸ ಹೆಚ್ಚು ಕಮ್ಮಿ ಆದ್ರೆ ನಡಿತೈತ್ರಿ.
ಹಾ. ಹಾ.
ಇದಕ್ ಮಾತ್ರ ನಡೆಯಂಗಿಲ್ಲ, ಸತತ್.
ಸತತ್ ಇರ್ಲೇಬೇಕು.
ಹೌದ್ ಹೌದ್ ಹೌದ್ರಿ. ಈಗ ಸದ್ಯ ನೋಡ್ರಿ, ಇನ್ನು 4-5 ದಿವ್ಸ ಗೂಟ್ ಹಾಕಿದ್ರ ಬಗ್ತೈತ್ರಿ ನಮಗಿದು.
ಹಾ ರೀ. ಇನ್ನ 4-5 ದಿವಸ ಗೂಟ್ ಹಾಕಕ ಬೇಕ್ರಿ.
ಇಲ್ಲ ಹಾಕ್ಲೇಬೇಕ್ರಿ, ಇಲ್ಲ ಬಗ್ಗಂಗಿಲ್ರಿ.
ಬಗ್ಗೋದಿಲ್ರಿ.
ಹೌದ್ರಿ. ಹಿಂಗ್ ಬಿತ್ತಂದ್ರ ಮುಗಿದ್ ಹೋತ್ರಿ ನಮ್ಗ, ಅದನ್ನ ಹಿಡಿಯಕ್ ಆಗೋದಿಲ್ರಿ ಮತ್ತೆ ತಿರುಗಿ.
ಹೌದ್ರಾ?
ಹೌದ್ ಹೌದ್ ಹೌದು.
ಹ್ಮ್ ಹ್ಮ್. ಇದನ್ನ ಸೌತಿ ನಮ್ ರೈತರು ಹಾಕಿದ್ರ ಲಾಭ ಅನ್ಸತ್ರ?
ರೈತರಿಗೆ ಲಾಭ ಐತ್ರಿ, ದೊಡ್ಡ ಲಾಭ, ದೊಡ್ಡ.
ಹಾ. ದೊಡ್ಡ ಲಾಭ ಐತ್ರಿ. ಅಂದ್ರ ಇದು ಫಸ್ಟ್ ಹಾಳಿ ಹಾಕಿರೋದು, ಡ್ರಿಪ್ ಎಸಿರೋದು ಇದೆಲ್ಲ, ಇದು ಸ್ವಲ್ಪ ಖರ್ಚು ಜಾಸ್ತಿ ಬರ್ತೈತಿ.
ಇದು ಖರ್ಚು ಜಾಸ್ತಿ ಐತ್ರಿ.
ಒಂದನೇ ವರ್ಷ.
ಹಾ, ಗೂಟ ಇವೆಲ್ಲ ಖರ್ಚು ಬರ್ತೈತ್ರಿ.
ಹಾ ಹಾ ಹಾ.
ಹಾಗದಾಗ ನಮ್ಗ ಕಮ್ಮಿ ಬರ್ತೈತ್ರಿ,
ಹಾ. ಹ್ಮ್. ಖರ್ಚು ಜಾಸ್ತಿ ಆಗೈತಿ, ಲಾಭ ಕಮ್ಮಿ ಆಗತ್ತ.
ಖರ್ಚು ಲಾಭ ಕಮ್ಮಿ ಆಕತ್ರಿ.
ಇಳುವರಿ ಸೇಮ ರೀ.
Same same.
ಹಾ.
ನೆಕ್ಸ್ಟ್ ಏನ್ ಆಗ್ತಾವಲ್ರಿ, ನಮಗ ಗೂಟ್ ಉಳಿತಾವು, ತಂತಿ ಉಳಿತೈತಿ, ಮತ್ತ ಡ್ರಿಪ್ಪಿನ ಪೈಪ್ ಉಳಿತಾವು, ಇವೆಲ್ಲಾ ನಮಗ್ ಉಳ್ಕೊಂಡ್ಬಿಡ್ತಾವ್ರಿ.
ಹಾ. ಹಾ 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 ಹಾ. ಹಾ ಹಾ.
ಹಂಗಾಗಿ ಒಂದೇ ಏನ್ ಹಾಕ್ತೇವಲ್ಲ ಆ ಟೈಮ್ನಾಗ ನಮ್ಗೆ ಸ್ವಲ್ಪ ಖರ್ಚು ಹೆಚ್ಚಿಗೆ ಬರ್ತೈತ್ರಿ, ನಮಗ್ ಲಾಭ ಅನ್ಸೋಂಗಿಲ್ಲ.
ಹ್ಮ್. ಹಾ.
ಇವೆಲ್ಲ ಉಳ್ಸ್ಕೋಬೇಕಪ್ಪ ಅಂದ್ರೆ ಮತ್ತೊಮ್ಮೆ ನೆಕ್ಸ್ಟ್ ಏನ್ ಹಾಕ್ತೇವಲ್ಲ ಅವಾಗ ನಾವು ಲಾಭ ಮಾಡ್ಕೋಬಹುದ್ರಿ.
ಹಾ. ಇದು ಎಷ್ಟು ವರ್ಷ ಮಟ್ಟ ಬರುತ್ರಿ ಈ ಹಾಳಿ ಡ್ರಿಪ್ ಹಾಕಿರಲ್ಲ, ಈ ಡ್ರಿಪ್ಪಿನ ಪೈಪ್ ಎಲ್ಲ ಎಷ್ಟು ವರ್ಷ ಮಟ್ಟ?
ಈ ವರ್ಷಕ್ಕೆ ವರ್ಷ ರೀ, ಇದು ಈ ಹಾಳೆ ಐತಲ್ರಿ, ಒಂದ ಬೆಳೆ, ಇದು ಒಂದ ಬೆಳೆ.
ಅದ ಒಂದೇ ಬೆಳೆ. ಡ್ರಿಪ್ಪಿನ ಪೈಪ್
ಪೈಪ್ ಬರ್ತೈತ್ರಿ, ನಾವು ಕಾರ್ಡ್ ಇಟ್ಕೊಂಡ್ವಿ ಅಂದ್ರೆ ಎರಡು ಬೆಳೆ ಬರ್ತೈತ್ರಿ, ಬರ್ತೈತ್ರಿ.
ಹಾ. ಎರಡು ಬೆಳೆ ಮಟ್ಟ ಬೆಳೆ. ಹೌದ್ರಾ?
ಹ್ಮ್.
ಹಂಗಂದ್ರೆ ಅಡ್ಡಿ ಇಲ್ಲ. ಸೌತಿ ಮಿಡ್ ಸೌತಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಹೆಂಗ್ ಬಂತು, ಇನ್ನೂ ಇದು ಇವಾಗ ಹಾಕಿ ಒಂದ್ ವಾರ ಆತಂತ, ಒಂದ್ ವಾರ ಆದಕ್ಕ ಇದು ಹೆಂಗ್ ಇನ್ನೂ ಇಳುವರಿ ಬರ್ತೈತಿ, ಇನ್ನು ಏನ್ ಅನ್ನೋದನ್ನ ನಾನು ಮುಂದಿನ ಸತ ಬಂದಾಗ ಎಲ್ಲಾ ರೈತರಿಗೆ ಇದು ಹೆಂಗ್ ಗುಟ ಹೋಗಿದಾರ, ಹೆಂಗ್ ಕಟ್ಟಿದಾರ ಅನ್ನೋದನ್ನ ಎಲ್ಲಾ ರೈತರಿಗೆ ನಾ ಬಂದ್ ತೋರಿಸ್ತೀನಿ. ಹೆಂಗ್ ಇಳುವರಿ ಬಂತ ಅನ್ನೋದನ್ನು, ನಾ ಸೌತ್ ಹೆಂಗಿದಾವ ಅನ್ನೋದನ್ನು ಬಂದು ನಾ ರೈತರಿಗೆ ತೋರಿಸ್ತೀನಿ ಅಂತ ಹೇಳಕ ಇಷ್ಟಪಡ್ತೀನಿ ರೀ.